ತಂಡದ ಓನರ್ ಆಗಿರುವ ರಮೇಶ್ ರೆಡ್ಡಿಯವರು ವೇದಿಕೆ ಬರಬೇಕು ಡಾರ್ಲಿಂಗ್ ಕೃಷ್ಣ ಹಾಗೂ ಕಿಚ್ಚ ಸುದೀಪ್ ನಂಬಕೀಶ್ ಅವರು ರಮೇಶ್ ರೆಡ್ಡಿಯವರು ಬಂದಿದ್ದ ಕೃಷ್ಣ ನಮ್ಮ ಟೀಮಲ್ಲಿ ಇದ್ದಾರೆ ಅನ್ನೋಕ್ಕೂ ಬಹಳ ಧೈರ್ಯ ಆಯ್ತು ಯಾಕ ಊಟ ಕಿಲ್ದಾಗಿದ್ದಾರೆ ಅಡ್ರಿ ಸ್ವಾಮಿ ಉಪ್ಪಿ ಸರ್ ಹೇಳ್ತಾರೆ ಅವ್ರು ಲೇಟ್ ಆಗಿ ಬಂದೀಗ ಕ್ಷಮಿಸಿ ಅಂತ ಸರ್ ನೀವೆಲ್ಲ ನಮ್ಮ ಆಸ್ತಿ ಸರ್ ನಮಗೆ ನಿಮ್ಮ ಕ್ಷಮೆ ಕೇಳೋದಲ್ಲ ನೀವು ಇರೋದೇ ನಮ್ಮ ಹೆಮ್ಮೆ ಥ್ಯಾಂಕ್ ಯು ಫಾರ್ ಬೀಯಿಂಗ್ ಆಲ್ ದೀಮ್ಸ್ ಬೆಸ್ಟ್ ಆಫ್ ಎಂಜಾಯ್ ಯರ್ ಗೇಮ್ಸ್ ನನಗೆ ಗೊತ್ತಿರೋ ಹಾಗೆ ಇತ್ತೀಚೆಗೆ ಒಂದು ಟೂರ್ನಮೆಂಟ್ ನಡೆಯುತ್ತೆ ಬಹಳಷ್ಟು ಇದ್ದೀರಿ ಅಂತ ಗೊತ್ತಾಯ್ತು ಎಲ್ಲರೂ ಬಟ್ ದಟ್ ಇಸ್ ಓನ್ಲಿ ಗುಡ್ ಫಾರ್ ಅಸ್ ಆಲ್ ದ ವೆರಿ ಬೆಸ್ಟ್ ಪ್ಲೇ ವೆರಿ ವೆಲ್ ಆಲ್ ಆಫ್ ಯು ಥ್ಯಾಂಕ್ ಯು ಸೋ ಮಚ್ ಸರ್ ಎಲ್ಲರಿಗೂ ನಮಸ್ಕಾರ ಸೊ ಸುದೀಪ್ ಸರ್ ಇದುವರೆಗೂ ಮೂರು ಸೀಸನ್ ಗೆಲ್ಲಕ್ಕೆ ಫಸ್ಟ್ ಫಸ್ಟ್ ಫಸ್ಟೇ ಹೋಗಿದ್ರು ಸೊ ಈ ಸರಿ ಜವಾಬ್ದಾರಿ ಇದೆ ಸೊ ನಾವೆಲ್ಲರೂ ಸುದೀಪ್ ಸರ್ಗೋಸ್ಕರ ಡೆಫಿನೆಟ್ಲಿ ಫೈನಲ್ಗೆ ಖಂಡಿತವಾಗ್ಲೂ ಬರೋ ಪ್ರಯತ್ನ ತಪ್ಪೇತ ಪ್ರಯತ್ನ ಡೆಫಿನೆಟ್ಲಿ ಇರುತ್ತೆ ಥ್ಯಾಂಕ್ ಯು ಸರ್